ಫರ್ಗಿವ್ your parents ಯಾಕೆ ಅದು ನನಗೆ ಆ್ಯಕ್ಚುಲಿ ರಿಲೇಟ್ ಆಗುತ್ತೆ ಅಂತಂದರೆ, because ನಾನು ಚಿಕ್ಕ ವಯಸ್ಸಲ್ಲಾಗಿರ್ಬೋದು ಅಥವಾ ಕಾಲೇಜ್ ಟೈಮಲ್ಲಿ ಆಗಿರ್ಬೋದು, ಕಂಪ್ಯಾರಿಸನ್ ಅಂತ ಹೇಳಿದ್ನಲ್ವ ಆವಾಗಲೇ, ಅದು ತುಂಬ ಇತ್ತು ನನಗೂ ಕೂಡ. ಓಕೆ, ಬೇರೆಯವ್ರ ಫ್ಯಾಮ್ಲಿ ಎಷ್ಟು ಖುಷಿಯಾಗಿದ್ದಾರೆ ಅಥವಾ ಅವ್ರ ಗಾಡಿಯಲ್ಲಿ ಬರ್ತಾ ಇದ್ದಾರೆ, ಅವ್ರು ತುಂಬ ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಡಿದ್ದಾರೆ, ಸೊ ನನಗೆ ಯಾಕಿಲ್ಲ ಅನ್ನೋದನ್ನು ಒಂದು ಚಿಕ್ಕ ವಯಸ್ಸಲ್ಲೇ ಅದೊಂದು ಕಂಪ್ಯಾರಿಸನ್ ಇತ್ತು. ಸೊ ಆ ಒಂದು ರೀತಿಯಲ್ಲಿ ನನಗೆ ನಮ್ಮ ಪೇರೆಂಟ್ಸ್ ಬಗ್ಗೆ ಒಂಥರ ಬೇರೆ ಒಪಿನಿಯನ್ನೇ ಬಂದಿತ್ತು, ಯಾಕೆ ನನಗಿದೆಲ್ಲ ಯಾವುದು ಮಾಡ್ತಾ ಇಲ್ಲ ಅನ್ನೋ ಒಂದು ಒಪಿನಿಯನ್ ಬಂತು. But over a period of time, again thanks to the life transformation workshop and ನಮ್ಮ ಗುರು ವಿಜಯ್ DG sir, ಅವ್ರ ಮೂಲಕ ನನಗೆ ಗೊತ್ತಾಯಿತು ನಾನೇ ಸೆಲೆಕ್ಟ್ ಮಾಡಿರುವಂಥ ಪೇರೆಂಟ್ಸ್ ಅವರು. ಓಕೆ, ಸೊ ನಾನೇ ಸೆಲೆಕ್ಟ್ ಮಾಡಿದ್ದೀನಿ ಅಂದಮೇಲೆ ನಾನು ಅವ್ರನ್ನ ಯಾವ ಥರ ನಾನು ನೋಡ್ಕೊಬೇಕು ಅಥವಾ ಅವ್ರು ನನ್ನ ಯಾವ ಥರ ನಾನು ನೋಡ್ಕೊಂಡಿದ್ದಾರೆ, ಇದೆರಡೂ ಸಹ ನಾನು ಫರ್ಗಿವ್ ಮಾಡಬೇಕು. Because ಅವ್ರು ಅವ್ರ ಪರ್ಸ್ಪೆಕ್ಟಿವಲ್ಲಿ ಹೇಳಿರ್ತಾರೆ, ನಾನು ನನ್ನ ಪರ್ಸ್ಪೆಕ್ಟಿವಲ್ಲಿ ನೋಡಿದ್ದೀನಿ, ಬಟ್ ಅವ್ರ ಪರ್ಸ್ಪೆಕ್ಟಿವ್ ಅದೇ ಕರೆಕ್ಟ್ ಆ ಮೂಮೆಂಟಲ್ಲಿ. ಓಕೆ, ಸೊ ಆ ಒಂದು ರೀತಿ ಆ ಒಂದು ವಿಷಯ ನನಗೆ ಅರ್ಥ ಆದಮೇಲೆ then yes, I have to forgive my parents, because ಅವ್ರ ಕಷ್ಟಗಳು ಏನೆಲ್ಲ ಪಡ್ಕೊಂಡು ಬಂದು ಓದಿಸಿದ್ದಾರೆ, ಮಾಡಿದ್ದಾರೆ, ಇದೆಲ್ಲನೂ ನನಗೆ ಮಾಡಿದ ಒಂದು ಎಜುಕೇಷನ್ ಕೊಟ್ಟಿದ್ದಾರೆ, ಇರೋಕ್ಕೆ ಮನೆ ಕೊಟ್ಟಿದ್ದಾರೆ, ಹಾಕೊಳ್ಳೋಕೆ ಬಟ್ಟೆ ಕೊಟ್ಟಿದ್ದಾರೆ, ಇಷ್ಟು ನನಗೆ ಕೊಟ್ಟಿದ್ದಾರೆ, ಇನ್ನೇನು ಬೇಕು ಅನ್ನೋ ಒಂದು ರಿಯಲೈಸೇಷನ್ ನನಗೆ ಬಂತು. ಆವಾಗ ನನಗೆ ಅರ್ಥ ಆಯಿತು, yes, I have to forgive my parents because they have done a lot to me ಅನ್ನೋದು ನನಗೆ ರಿಯಲೈಸ್ ಆಗಿದ್ದು. So yes, thanks to the workshop.
So write a positive word that starts from the letter that starts from your name ಅಂತ ಒಂದು ಮಾಡಿದ್ದೀರಾ ರೀಲ್ಸ್. ಸೊ ಆ ರೀಲ್ಗೆ ಪ್ರತಿಕ್ರಿಯೆ ಹೇಗೆ ಬರ್ತಾ ಇದೆ ಅಂತ ಹೇಳಿ.
ಅದು ಆ್ಯಕ್ಚುಲಿ ಒಂದು ಪೋಸ್ಟು ಹಾಕಿದ್ದು. Positive word, again, like I said, people fail to identify their strength. ಅವರಲ್ಲಿರುವಂಥ ಒಳ್ಳೇದನ್ನು ಗುರ್ತಿಸೋದೇ ಇರಲ್ಲ. ಅವರನ್ನು ಅವರೇ ಕ್ರಿಟಿಸೈಸ್ ಮಾಡ್ಕೋತಾ ಇರ್ತಾರೆ, ಹೇಟ್ ಮಾಡ್ತಾ ಇರ್ತಾರೆ, ಬೇರೆ ಕಂಪ್ಯಾರಿಸನ್ ಆ್ಯಸ್ ಯೂಶುವಲ್ ಇದ್ದೇ ಇರುತ್ತೆ. ಸೊ ನಿಮ್ಮ ಬಗ್ಗೆ ನೀವು ಪಾಸಿಟಿವ್ ಆಗಿ ಒಂದು ವರ್ಡ್ ಬರೀರಿ ಅಂತಂದಾಗ ಸುಮಾರು ಕಮೆಂಟ್ಸ್ ಬಂತು, which made them feel good about themself.
So ಮದುವೆ, ಮಕ್ಕಳು ಇದ್ರ ಬಗ್ಗೆ ಎಲ್ಲ ಹಿರಿಯರನ್ನ ಮಾತಾಡಿಸಿ ಒಂದು ರೀಲ್ಸ್ ಮಾಡಿದ್ದೀರಾ. ಸೊ ಈಗ ಆಬ್ವಿಯಸ್ಲಿ ಯಾರಾದರೂ ಹಿರಿಯರೇನಾದರೂ ಹೇಳಕ್ಕೆ ಬಂದರೆ ಅದ್ರ ಬಗ್ಗೆ ನಾವು ಉದಾಸೀನ ಮಾಡೋದೇ ಹೆಚ್ಚು, ಅಯ್ಯೋ ಆಮೇಲೆ ಹೇಳು, ಇಲ್ಲ ಸಾಕು ಬಿಡು ಹೇಳಿದ್ದು ಈ ಥರ. ಸೊ ಇದು ಯಂಗ್ಸ್ಟರ್ಸ್ ಹಿರಿಯರ ಮಾತನ್ನ ಕೇಳೋದು ಆ್ಯಂಡ್ ಇಂಥ ರೀಲ್ಸ್ಗಳನ್ನ ನೋಡೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಅನ್ಸುತ್ತೆ?
ಹಾಂ, ಅದು ನಾವಾಗಲೇ ಹೇಳ್ದಾಗೆ ಮದುವೆ ಇರ್ಬೋದು, ಕರಿಯರ್ ಇರ್ಬೋದು, ಅವ್ರದ್ದೇ ಇರಬೇಕು ಅಂತ. ನನಗೆ ಅನಿಸೋ ಪ್ರಕಾರ ಎಲ್ಡರ್ಸು ಅವರ ಲೈಫನ್ನು ನೋಡಿಕೊಂಡು ನಮಗೆ ಗೈಡೆನ್ಸ್ ಕೊಡ್ತಾ ಇರ್ತಾರೆ. ಅವ್ರಿಗೆ ಆಗಿರೋ ಒಳ್ಳೆಯದು ಕೆಟ್ಟದ್ದು ನೋಡಿಕೊಂಡು ನಮಗೆ ಕೆಟ್ಟದಾಗಬಾರ್ದು ಅಂತ ಹೇಳಿ ಅವರು ಗೈಡ್ ಮಾಡ್ತಾ ಇರ್ತಾರೆ. ಬಟ್ ಇವಾಗಿನ ಮೈಂಡ್ಸೆಟ್ಟಿಗೆ ತೊಗೊಳೋದಕ್ಕೆ ನಮಗೆ ಕಷ್ಟ ಆಗುತ್ತೆ, because inflation ಆವಾಗ ಇವಾಗ ಭಾಳ ಡಿಫ್ರೆನ್ಸ್ ಇದೆ. ಆ್ಯಂಡ್ ಇವಾಗ ನಮಗೇನು ಅಂತ ಅಂದರೆ, ನಾವು ಬೆಳೆದು ಬಂದ ರೀತಿ ನಮ್ಗೆ ಯಾವ್ಯಾವ್ದು ಸಿಕ್ಕಿಲ್ಲ, ನಮ್ಮ ಮಕ್ಳಿಗೆ ಆ ಥರ ಆಗಬಾರ್ದು ಅನ್ನೋದು ಒಂದು ಇರುತ್ತೆ. So what I feel is, ನನಗೂ ಬರುತ್ತೆ ಇವಾಗ ನೆಕ್ಸ್ಟ್ ಗುಡ್ ನ್ಯೂಸ್ ಯಾವಾಗ ಏನು ಅಂತ ಕೇಳ್ತಾರೆ. ಬಟ್ it is ಅದನ್ನು ಅವಾಯ್ಡ್ ಮಾಡೋಕ್ಕಾಗಲ್ಲ ಅಂತ ಪ್ರಶ್ನೆಗಳನ್ನ ಅವಾಯ್ಡ್ ಮಾಡೋಕ್ಕಾಗಲ್ಲ. ನನಗೆ ಪರ್ಸ್ನಲಿ ಗೊತ್ತು, ನನ್ನದೇ ಆದಂಥ ಆನ್ಸರ್ ನನ್ನ ಹತ್ರ ಇದೆ. ನೀವು ಏನು ಹೇಳ್ತೀರೋ ಹೇಳಿ, ಅದನ್ನು ನಾನು ಕೇಳಿಸ್ಕೊತೀನಿ, ಅದನ್ನು ತೊಗೊಳ್ತೀನಿ. But back of the mind ನನಗೇನು ಬೇಕೋ ನಾನು ಅದನ್ನೇ ಮಾಡೋದು ಅಂತ ಹೇಳೋದು. Because ಮಗು ನನ್ನಿಂದ ಬರುತ್ತೆ, I have to be ready and ಇವ್ರು ಅದರ ರೆಸ್ಪಾನ್ಸಿಬಿಲಿಟಿ ತೊಗೊಳ್ಬೇಕಾಗತ್ತೆ. He has to be ready. And main ಏನು ಅಂತ ಅಂದರೆ, ಇಂಟ್ರೆಸ್ಟ್ ಇದ್ದರೆ, ಪ್ಯಾಷನ್ ಇದ್ದರೆ, ದುಡ್ಡಿದ್ರು ದುಡ್ಡಿಲ್ಲ ಅಂದರೂ ಮಕ್ಕಳು ಬೇಕಾ ಬೇಡವಾ ಅನ್ನೋ ಯೋಚನೆ ಬರಲ್ಲ.
ಹ್ಮ್.
We are finding out interest in our self. ಇನ್ನು ನಮಗೆ I feel we are also kind of good parents already. ನಮ್ಮ ಮಗುನ ಸೇಫಾಗಿ ಇಟ್ಟಿದ್ದೀವಿ ಎಲ್ಲ.
<laughs>
So I think it's all individual decision. ಮಗು ಬೇಕು ಅಂದರೂ ಮಾಡ್ಕೊಳ್ಬೋದು, ಬೇಡ ಅಂದರೆ it is fine. ಹಾಗಂತ ಹೇಳ್ಬಿಟ್ಟು ಇವಾಗ ಸಾಕಷ್ಟು ಜನ ಮಗು ಬೇಡ ಬೇಡ ಅಂತ ಜಾಸ್ತಿ ರೀಲ್ಸ್ ಮಾಡ್ತಾ ಇದ್ದಾರೆ, ನಿಮ್ಮ ಒಪಿನಿಯನ್ ಏನು ಅದ್ರ ಬಗ್ಗೆ ಅಂತ ನನಗೆ ಮೆಸೇಜ್ ಬಂದಿತ್ತು. It's their opinion, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ ನಾನು.
ಹ್ಮ್.
I have just left it to the God. It's all your choice, anything is fine for me.